ಹಲೋ ಫ್ರೆಂಡ್ಸ್, ಇವತ್ತು ನಾನು ಸೀರೆಲೇ ಎಳ್ದು ದಾರ ಎಳ್ದು ಸೀರೆಯಲ್ಲಿ ನೋಡಿ ದಾರ ಎಳ್ದು ಯಾವ ರೀತಿ ಕುಚ್ಚಾಕೋದು ಅಂತ ತೋರಿಸ್ತೀನಿ ನಾನು. ಫಸ್ಟ್ ದಾರ ಯಾವ ರೀತಿ ಎಳ್ಕೊಳ್ಳೋದು ಅಂತ ನೋಡೋಣ ಬನ್ನಿ. ಅದಕ್ಕೂ ಮೊದಲೇ ಹೊಸಬ್ರು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ. ಈ ಎಡ್ಜಲ್ಲಿ ಒಂದು ಸೀಜರ್ ತಗೊಂಡು, ಸೀಜರೋ ಟ್ರಿಮ್ಮರು ಯಾವುದಾದ್ರೂ ಪರವಾಗಿಲ್ಲ ತಗೊಂಡು ನೋಡಿ ಹೀಗೆ ನೋಡಿ ಇಷ್ಟು ಕಟ್ ಮಾಡಬೇಕು ಇಲ್ಲಿವರೆಗೆ. ನೋಡಿ ಬಾರ್ಡ್ರ್ ಇಲ್ಲ ಐತೆ, ಬಾರ್ಡ್ರ್ ಎಡ್ಜಿಗೆ ಬರಬೇಕಲ್ಲ, ಅದಕ್ಕೋಸ್ಕರ ಇಲ್ಲಿವರೆಗೂ ಕಟ್ ಮಾಡಿದ್ದೀನಿ. ನೆಕ್ಸ್ಟು ಈ ಕಡೆ ಬಂದು ಮಧ್ಯ ಒಂದು ಕಟ್ ಮಾಡೋಣ, ಒಂದು ಸೈಡು ಮಧ್ಯ ನೋಡಿ ಈ ಥರ ಮಾಡಿಬಿಟ್ಟು ಮಧ್ಯ ಸ್ಟ್ರೈಟ್ ಕಟ್ ಮಾಡೋಣ. ದಾರ ಎಳ್ಕೊಳ್ಳೋಕೆ ಈಸಿ ಆಗಲಿ ಅನ್ನೋಕ್ಕೋಸ್ಕರ ಮಧ್ಯ ಒಂದು ಕಡೆ ಕಟ್ ಮಾಡ್ಕೊಳ್ಳೋಣ ಸ್ಟ್ರೈಟು. ನೋಡಿ ಹೀಗೆ ಇಲ್ಲಿ ಬಾರ್ಡ್ರ್ ಐತೆ, ಬಾರ್ಡ್ರಿಂದ 1 ಇಂಚು ಗ್ಯಾಪ್ ಬಿಡಬೇಕು. ನೋಡಿ ಕಟ್ ಮಾಡಿರ್ತೀನಿ, 1 ಇಂಚು ಗ್ಯಾಪ್ ಬಿಟ್ಟಿದ್ದೀನಿ. ನೆಕ್ಸ್ಟು ಈ ಕಡೆ ಎಡ್ಜು ಕಟ್ ಮಾಡೋಣ ಮತ್ತೆ. ನೋಡಿ ಇಲ್ಲಿ ಈ ಎಡ್ಜಲ್ಲಿ ಮತ್ತೆ ನೋಡಿ ಹೀಗೆ ಸ್ಟ್ರೈಟು. ಹೀಗೆ. ನೆಕ್ಸ್ಟು ಬನ್ನಿ ತೋರಿಸ್ತೀನಿ ಯಾವ ರೀತಿ ಅಂತ. ಇರೋದ್ರಿಂದ ಇಲ್ಲಿ ಎಡ್ಜು ನೋಡಿ ಇಲ್ಲಿ ಕಟ್ ಮಾಡಿರೋದ್ರಿಂದ ಇದು ಆರಾಮಾಗಿ ಬರ್ತೈತೆ. ಮತ್ತು ಇಲ್ಲಿ ಮಧ್ಯ ಕಟ್ ಮಾಡಿದ್ದೀನಿ, ಲಾಂಗ್ ಗಟ್ಟ ಎಳೆಯೋಕ್ಕಾಗಲ್ಲ ಅನ್ನೋಕ್ಕೋಸ್ಕರ ನಾನು ಮಧ್ಯ ಕಟ್ ಮಾಡ್ಕೊಂಡಿದ್ದೀನಿ. ಹಿಂಗೆ ನೋಡಿ ಹಿಂಗೆ ಸೀರೆ ಮೇಲೆ ಏನಾದರೂ ಭಾರ ಆಗಿರೋದು ಇಟ್ಕೊಳ್ಳಿ, ಸೀರೆ ಗಿಪ್ ಸಿಗೋಕ್ಕೆ ಅದು ತೆಗಿಯೋಕೆ ದಾರ ತೆಗಿಯೋಕೆ ಗಿಪ್ ಸಿಗಬೇಕಲ್ಲ, ಅದಕ್ಕೋಸ್ಕರ ನೋಡಿ. ಉಗ್ರಿದ್ರೆ ಸಪೋರ್ಟ್ಗೆ ಇನ್ನೂ ಬೇಗ ಆಗುತ್ತೆ, ಉಗ್ರು ಇಲ್ಲದೆ ಇರೋಕೆ ಸ್ವಲ್ಪ ಹಿಂಸೆ ಆಗ್ಬೋದು. ನೋಡಿ ಸ್ವಲ್ಪ ಉಗುರಿದ್ರಂತೂ ಬೇಗ ನೋಡಿ ಉಗುರು ಸಹಾಯದಿಂದ ಹಿಂಗೆ ಎಳೆದ್ರೆ ಬಂತು. ನೋಡಿ ಹೀಗೆ ಎಳೀರಿ ಬಂತು. ನೋಡಿ ಈ ಸೈಡ್ ತೆಗ್ದಿದ್ದೀನಿ ನೋಡು ಬಂದೈತೆ.
ನೆಕ್ಸ್ಟ್ ಈ ಕಡೆ ಸೈಡ್ ತೆಗಿತೀನಿ, ತೋರಿಸ್ತೀನಿ ಸ್ವಲ್ಪ. ನೋಡಿ, ಈ ಕಡೆ ಸೈಡು ಕಟ್ ಮಾಡ್ಕೊಂಡಿದ್ದೀನಿ. ಈಗ ಮಧ್ಯ ಕಟ್ ಮಾಡ್ಕೊಂಡ್ರೆ ತುಂಬ ಈಸಿ, ಆರಾಮಾಗಿ ಬೇಗ ಬರುತ್ತೆ. ನೀವು ಒಂದೇ ಕಟ್ ಮಾಡಿದ್ರೆ ಸುಮ್ಮನೆ ಎಳಿಯೋಕ್ಕೆ ಹೋದರೆ ಅದೇನಾಗುತ್ತೆ, ಬರಲ್ಲ, ತುಂಬ ಹಿಂಸೆ ಆಗುತ್ತೆ, ಲಾಂಗ್ ಆಗುತ್ತಲ್ಲ ದಾರ. ಅದರಿಂದ ಹಿಂಗೆ ಅರ್ಧ ಕಟ್ ಮಾಡ್ಕೊಂಡ್ರೆ ಬೇಗ ಬರುತ್ತೆ. ನೋಡಿ, ಮತ್ತೆ ಕಟ್ ಮಾಡೋಣ. ಎಲ್ಲಿಟ್ಕೊಳ್ಳಿ ಸೀರೆನ, ನೋಡಿ ಹಿಂಗೆ ತೆಗೀರಿ. ನೆಕ್ಸ್ಟು ಬೀಡ್ ಹಾಕೋದು ಹೇಳ್ಕೊಡ್ತೀನಿ. ನೋಡಿ, ಒಂದು ಅಳತೆ ತಗೊಳ್ಬೇಕು, ಹೀಗೆ ಒಂದೇ ಅಳತೆಲಿ ತಗೋಬೇಕು. ನಾನೇನು ಮಾಡ್ತೀನಿ ಅಂದರೆ, ಇದು ಸ್ವಲ್ಪ ದೊಡ್ಡದಾಗಿರೋದ್ರಿಂದ ಇದು ಬೀಡು ನುಗ್ಗಲ್ಲ ಇದ್ರೊಳಗಡೆ, ಥ್ರೆಡ್ ಒಳಗಡೆ. ಸ್ವಲ್ಪ ಸಣ್ಣಕ್ಕೈತೆ ಹೋಲು. ಈ ಜರಿ ಇರೋ ಗಂಟ ನಾನೇನು ಮಾಡ್ತೀನಿ ಅಂದರೆ, ನೋಡಿ ಇಲ್ಲಿ ಮಧ್ಯೆ ತಗೊಳ್ಳಿ, ನೋಡಿ ಹಿಂಗೆ ಮಧ್ಯೆ ತಗೊಳ್ಳಿ, ಮಧ್ಯೆ ತಗೊಂಡು ನೋಡಿ ನೋಡಿ ಇಲ್ಲಿ ಬೀಡ್ಸ್ ಹಾಕ್ತೆ. ನೋಡಿ ಎಳ್ಕೊಂಡ್ರೆ ಬಂತು. ನೋಡಿ, ಈಗ ಈ ಬೀಡ್ಸ್ನ ಸ್ವಲ್ಪ ಹಿಂಗೆ ಮಾಡ್ಕೊಂಡು ನೋಡಿ ಹಿಡ್ದು ಹೀಗೆ ಗಂಟಾಕಿ ನೋಡಿ ನೋಡಿ ಹೀಗೆ. ನೆಕ್ಸ್ಟು ಪಕ್ಕದ ಇನ್ನೊಂದೆರಡು ತೋರಿಸ್ತೀನಿ ನೋಡಿ. ಹೀಗೆ ಒಂದೇ ಎಳ್ತೆ ತಗೋಬೇಕು. ಮತ್ತು ನೋಡಿ ಇಲ್ಲಿ ನಾನು ಮಧ್ಯೆ ತಗೊಳ್ತೀನಿ, ಸ್ವಲ್ಪ ತಗೊಳ್ತೀನಿ, ಬಿಡಿಸ್ ನುಗ್ಗಲ್ಲ, ಅದಕ್ಕೋಸ್ಕರ ನಾನು ಸ್ವಲ್ಪ ತಗೊಳ್ತೀನಿ. ನೋಡಿ ನೋಡಿ ಬೀಡ್ಸ್ ಹಾಕೊಂಡೆ, ನೋಡಿ ಬಂತು. ನೋಡಿ ನೋಡಿ ಜರಿ ದಾರ ಆದಕ್ಕೆ ನಾನು ಮಧ್ಯೆ ತಗೊಂಡು ಹಾಕ್ತೆ. ನೋಡಿ ಚೆನ್ನಾಗಿ ಬಂದೈತೆ ನೋಡಿ ಈ ಥರ. ಇಲ್ಲಿ ಜರಿ ಇಲ್ವಲ್ಲ ಆದ್ದರಿಂದ ಏನು ಬೇಕಾಗಿಲ್ಲ, ಡೈರೆಕ್ಟು ಹೀಗೆ ಎಲ್ಲ ದಾರೆಗೂ ತಿರುಗಿಸ್ಬಿಟ್ಟು ಈಗ ಹಾಕ್ಬೋದು. ನೋಡಿ ಎಲ್ಲ ಹಾಕಿದ್ರಿ. ಅದು ಹಾಕಾದ್ಮೇಲೆ ನೋಡಿ ಈ ರೀತಿ ಸ್ವಲ್ಪ ಹೋಲ್ ದಪ್ಪ ಆಯಿತು, ಅದಕ್ಕೋಸ್ಕರ ಇದು ಬರ್ತೈತೆ. ಇದು ಯಾವ ರೀತಿ ಹಾಕೋದು ಅಂತ ತೋರಿಸ್ತೀನಿ. ನೆಕ್ಸ್ಟು ಎರಡು ಹಿಡ್ದು ಹಿಡ್ದು ನೋಡಿ, ಎರಡು ಕುಚ್ಚು ಹಾಕಿದ್ದೀವಲ್ಲ ಮಣಿದ, ಹಿಡ್ದು ನೋಡಿ ತಿರುಗಿಸ್ಬಿಟ್ಟು ಈಗ ಹಾಕಿ ನೋಡಿ ಹೀಗೆ ನೋಡಿ. ನೆಕ್ಸ್ಟ್ ಇನ್ನೊಂದು ತೋರಿಸ್ತೀನಿ ನೋಡಿ, ಈ ರೀತಿ ನೋಡಿ, ಎರಡು ತಗೊಳ್ಳಿ ನೋಡಿ. ನೋಡಿ ಕಟ್ಟಿದ ಮೇಲೆ ಈ ರೀತಿ ಬಂದೈತೆ. ಈಗ ಕುಚ್ಚಾಕ ತೋರಿಸ್ತೀನಿ. ಕುಚ್ಚಾಕಕ್ಕೆ ಉಲ್ಟಾ ಇಟ್ಕೊಂಡೆ ಕಟ್ಟಬೇಕು ಕುಚ್ಚನ್ನ. ಸೀದಾ ಈ ಕಡೆ ಐತೆ, ಉಲ್ಟಾ ಇಟ್ಕೊಂಡು ಕುಚ್ಚು ಕಟ್ಟಬೇಕು. ಈಗ ನಾನು ಸೀರೆ ಕುಚ್ಚು ಹಾಕ್ತಾಯಿದ್ದೀನಿ. ಇದು 120 ಎಳೆ ತಗೊಂಡಿದ್ದೀನಿ ನಾನು, ಜರಿ ದಾರ ತಗೊಂಡು. ನೋಡಿ ಯಾವ ರೀತಿ ಕಟ್ಟೋದಂತ ತೋರಿಸ್ತೀನಿ ನೋಡಿ ಹೇಗೆ. ನೋಡಿ ಕೈ ಬದಲಾಯಿಸ್ಬೇಕು. ಕೈ ಬದಲಾಯಿಸಲಿಲ್ಲ ಅಂದರೆ ದಾರ ಜಾರ್ಕೊಳ್ಳುತ್ತೆ. ಕೈ ಬದಲಾಯಿಸಿ ಕಟ್ಟಿ, ಒಂದೆರಡೆರಡು ಗಂಟು ಮೂರು ಮೂರು ಗಂಟು ಕಟ್ಟಿ. ನೆಕ್ಸ್ಟ್ ಬಂದದ್ದು ಎಕ್ಸ್ಟ್ರಾ ಸೀಜರ ಕಟ್ ಮಾಡಿ ಸೀರೆ ಉಲ್ಟಾ ಮಡಿಕಂಡೆ ಕಟ್ಟಬೇಕು ಕುಚ್ಚು ಹಾಕಬೇಕು ಅಂದಾಗ. ನೆಕ್ಸ್ಟು ಇನ್ನೊಂದು ತೋರಿಸ್ತೀನಿ ನೋಡಿ. ಒಂದೇ ಕಲರಲ್ಲಿ ನಾನು ನಾಲ್ಕು ನಾಲ್ಕು ಕುಚ್ಚು ಹಾಕ್ತಾಯಿದ್ದೀನಿ. ಯಾಕೆ ಹಾಕ್ತಾಯಿದ್ದೀನಿ ಅಂತ ತೋರಿಸ್ತೀನಿ ಲಾಸ್ಟಲ್ಲಿ ನಿಮಗೆ. ಸ್ಯಾರಿಗೆ ಮ್ಯಾಚ್ ಆಗುತ್ತೆ ಇದು. ನಾಲ್ಕು ನಾಲ್ಕು ಕಲರ್ ಹಾಕಿದ್ರೆ ಒಂದೇ ಕಲರ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟು ನಾಲ್ಕು ಹಾಕ್ತೆ ನೋಡಿ ಒಂದೇ ಕಲರ್ ದಾರನ. ನೆಕ್ಸ್ಟು ಗೋಲ್ಡ್ ಕಲರ್ ದಾರ ಹಾಕ್ತಾಯಿದ್ದೀನಿ. ಇದು ನಾಲ್ಕು ಹಾಕ್ತೀನಿ. ಇದು ನಾಲ್ಕು ನಾಲ್ಕು ಹಾಕಿದ್ರೆ ಚೆನ್ನಾಗಿ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಗೋಲ್ಡ್ ಹಾಕ್ತೆ ನಾಲ್ಕ. ಈಗ ಗ್ರೀನ್ ಹಾಕ್ತಾಯಿದ್ದೀನಿ, ನಾಲ್ಕು ಕುಚ್ಚು ಗ್ರೀನು.
ಕೈ ಬದಲಾಯಿಸಿ ಕಟ್ಟಬೇಕು. ಗೋಲ್ಡ್ ಕಲರ್ ದಾರ ಕಟ್ಟುವಾಗ, ಜರಿ ದಾರ ಕಟ್ಟುವಾಗ ಜಾರ್ಕೊಳ್ಳುತ್ತೆ, ಇಲ್ಲ ಅಂದರೆ ಕುಟ್ಸ್ ಕಟ್ಟಿರೋದು ನೀವು ನೋಡಿ. ಹೀಗೆ ಕಂಟಿನ್ಯೂ ಮಾಡಿ ಎಲ್ಲನೂ. ನೋಡಿ, ಕಟ್ಟಾದಮೇಲೆ ಈ ರೀತಿ ಬಂತು. ನಾನು ಯಾಕೆ ಗ್ರೀನು, ಪಿಂಕು, ಗೋಲ್ಡ್ ನಾಲ್ಕು ನಾಲ್ಕು ಹಾಕಿದ್ದೀನಿ ಅಂದರೆ ಈ ಸ್ಯಾರಿ ತುಂಬ ಮ್ಯಾಚ್ ಆಗುತ್ತೆ ನೋಡಿ. ಗೋಲ್ಡು, ಪಿಂಕು, ಗ್ರೀನು ಎಷ್ಟು ಈ ಥರ ಸ್ಟ್ರೈಪ್ಸು ಇಷ್ಟು ಇರೋದ್ರಿಂದ, ಈ ಥರ ಇರೋದ್ರಿಂದ ಈ ಕುಚ್ಚು ಹಾಕಿದ್ರೆ ತುಂಬ ಒಪ್ಪುತ್ತೆ ಈ ಸ್ಯಾರಿಗೆ. ಅದಕ್ಕೋಸ್ಕರ ಈ ಥರ ಹಾಕಿದ್ದೀನಿ ನಾನು, ನಾಲ್ಕು ನಾಲ್ಕು ಹಾಕಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತೈತೆ. Thank you.